ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಿ, ಸಂಬಂಧಗಳನ್ನ ನಾವು ಚೆನ್ನಾಗಿಟ್ಕೋಬೇಕು ಅಂತ ಹೇಳಿದ್ರೆ ಕೆಟ್ಟದು ಮತ್ತೆ ಒಳ್ಳೇದು ಯಾವುದು ಅಂತ ಫಸ್ಟ್ ನಮಗೆ ಗೊತ್ತಾಗಬೇಕು. ಕೆಟ್ಟದನ್ನ ಮರಿಬೇಕು, ಒಳ್ಳೇದನ್ನ ಮಾತ್ರ ಚೆನ್ನಾಗಿ ಇಟ್ಕೊಂಡಿರ್ಬೇಕು. ಆಗ ಸಂಬಂಧಗಳನ್ನ ನಾವು ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು. ಹಾಗಿದ್ರೆ ಇನ್ನೊಂದು ಕ್ವೆಶ್ಚನ್ ಮರೆಯೋದ್ರ ಬಗ್ಗೆ ಕೇಳಬೇಕು ಅಂದ್ರೆ, ಚೆನ್ನಾಗಿ ಇಟ್ಕೊಳ್ಳೋದು ಅಂದ್ರೆ ಏನು, ಯಾವ ರೀತಿಯಾಗಿ ಚೆನ್ನಾಗಿ ಇಟ್ಕೋಬೇಕು?
ಎಲ್ಲ ವೀಕ್ಷಕರಿಗೆ ಮುರಳಿಯ ಪ್ರೀತಿಯ ನಮಸ್ಕಾರಗಳು. ಮೇಡಮ್, ಇದು ಒಂದು ತುಂಬ ಬ್ಯೂಟಿಫುಲ್ ಅಂತ ಕ್ವಶನ್ ಅಂತ ಹೇಳ್ಬೋದು. ಕೇಳಿಸ್ಕೊಳೋರಿಗೆ ಇದೇನೆಷ್ಟು ಸಿಲ್ಲಿ ಆಗಿದೆ ಅಂತ ಅನ್ಸ್ಬೋದು. ಕೆಲವೊಬ್ಬರಿಗೆ ನಿಜವಾಗ್ಲೂ ಗೊತ್ತಾಗ್ತಿರಲ್ಲ ಸಂಬಂಧಗಳಂತ ಹೇಳಿದಾಗ ನಾವು ಯಾವ ರೀತಿ ಅವ್ರ ಜೊತೆ ಇರಬೇಕು, ಅವ್ರ ಜೊತೆ ನಾವು ಯಾವ ರೀತಿಯಾದಂಥ ಒಡನಾಟಗಳನ್ನು ಇಟ್ಕೊಳ್ಬೇಕು ಅನ್ನೋದು ಎಷ್ಟೋ ಜನರಿಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಗೊತ್ತಿದ್ದಿದ್ರೆ ನಿಜವಾಗ್ಲೂ ಅವರು ಅದನ್ನು ಸರಿಯಾಗಿಯೇ ಇಟ್ಕೊಳ್ತಿದ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಕೆಲವೊಂದು ಬ್ರೈನ್ಗಳಿಗೆ ಕೆಲವೊಂದು ಮುಜುಗರ ಸ್ವಭಾವಗಳು ತುಂಬ ಜಾಸ್ತಿ ಇರುತ್ತೆ. ಇವಾಗ ಅಪ್ಪ ಅಮ್ಮ ಅಂತ ಹೇಳಿದಾಗ ಒಂದು ಡೀಪ್ ಕನೆಕ್ಷನ್ ಎಲ್ಲ ಮಕ್ಕಳಿಗೂ ಇದ್ದೇ ಇರುತ್ತೆ.
ಹಾ ಹ್ಮ್
ಅದೇ ರೀತಿ ಅಪ್ಪ ಅಮ್ಮನಿಗೂ ಕೂಡ ಮಗು ಅಂತ ಹೇಳಿದಾಗ ಒಂದು ಡೀಪ್ ಕನೆಕ್ಷನ್ ಇರುತ್ತೆ.
ಹ್ಮ್
ಅದೇ ರೀತಿ ಯಾವಾಗ ಮಕ್ಕಳು ಅಂತ ಬರ್ತಾರೆ, ಇವಾಗ ಅವ್ರ ಜೀವನದಲ್ಲಿ ಎಲ್ಲ ರೀತಿಯಾದಂಥ ಪ್ಲಸ್ ಮೈನಸ್ಗಳನ್ನು ನೋಡ್ಕೊಂಡು ಬಂದಿರ್ತಾರೆ.
ಹ್ಮ್
ಸೊ ಅಪ್ಪನ ಮೇಲೆ ಒಂದು ಡೀಪ್ ಕನೆಕ್ಷನ್ ಇರಲೇಬೇಕು, ಎಲ್ಲ ವ್ಯಕ್ತಿಗೂ ಅದು ಇದ್ದೇ ಇರುತ್ತೆ.
ಹ್ಮ್
ಆದರೆ ಮಗು ಇಷ್ಟಪಡ್ತಿರುವಂತಹ ವಿಧಾನದ ರೀತಿಯಲ್ಲಿ ಅಪ್ಪ ಅಮ್ಮ ನಡವಳಿಕೆಯನ್ನು ತೋರಿಸದೇ ಇರೋ ಕಾರಣ ಮಾತ್ರ ಎಲ್ಲೋ ಒಂದು ಕಡೆ ನಾವು ಅಪ್ಪ ಅಮ್ಮನ ಮೇಲೆ ಒಂದು ನೆಗೆಟಿವ್ ಆಗಿ ಇಮೇಜ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಬಿಟ್ಟಿರ್ತೀವಿ.
ಹ್ಮ್
So same time this is with husband and wife also.
Hmm
So husband ಅಂದರೆ ವೈಫ್, ವೈಫ್ ಅಂದರೆ ಹಸ್ಬೆಂಡ್, ಇವರಿಬ್ಬರು ತುಂಬ ಒಂದೇ ಒಂದೇ ಆಗಿರ್ತಾರೆ, ಆದರೆ ಎರಡು ದೇಹಗಳಾಗಿರುತ್ತೆ ಯೂಶ್ವಲ್ ಆಗಿ.
ಹ್ಮ್
ಇದೆಲ್ಲ ನಮ್ಗೆ ಗೊತ್ತಿರುವಂಥ ವಿಚಾರ.
ಹ್ಮ್
ಆದರೆ ಯಾವಾಗ ಸೈಕಾಲಜಿ ಪ್ರಕಾರ ಒಂದು ಡೀಪ್ ಕನೆಕ್ಷನ್ಸ್ ಅಂತ ಇರುತ್ತೆ, ಒಂದು ಡೀಪ್ ಲೆವೆಲ್ ಲವ್ ಅಂತ ಇರುತ್ತೆ, ಅಲ್ಲಿ ನಾವು ಕೆಲವೊಂದು ವಿಚಾರಗಳನ್ನು, ಕೆಲವೊಂದು ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ಫೇಲ್ ಆಗಿಬಿಡ್ತೀವಿ.
ಹ್ಮ್
ಅಂದರೆ ಅವ್ರೇನೋ ರಾಂಗ್ ಥಿಂಗ್ಸ್ನ ಮಾಡ್ತಾ ಇರ್ತಾರೆ, ಆದರೆ ನಾವು ಇದು ರಾಂಗ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಅವ್ರು ನನ್ನ ತುಂಬ ಹತ್ರ ಹತ್ರವಾಗಿರುವವರಲ್ವಾ, ಪರವಾಗಿಲ್ಲ ಅಂತ ಹೇಳಿ ನಮ್ಮ ಬಾಯಿಗಳಲ್ಲಿ ಮಾತೇ ಬರ್ತಿರಲ್ಲ. ಸೊ ಎಷ್ಟೋಕೊಂದು ವಿಚಾರಗಳನ್ನು ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್
ಫಾರ್ ಎಕ್ಸಾಂಪಲ್, ನಮ್ಮಮ್ಮ ತುಂಬ ರುಚಿ ರುಚಿಯಾಗಿ ಅಡುಗೆ ಮಾಡಿರ್ತಾರೆ, ಒಂದು ಡೀಪ್ ಕನೆಕ್ಷನ್ ಮಗನಿಗೂ ಅಮ್ಮನಿಗೂ ಇದ್ದೇ ಇರುತ್ತೆ. ಅಮ್ಮ ತಿಂಡಿ ಚೆನ್ನಾಗಿದೆ ಅಂತ ಎಷ್ಟೋ ಜನ ಹೇಳಲ್ಲ.
ಹೌದು.
ಅದೇ ರೀತಿ ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತ ಬಂದಾಗ ವೈಫ್ ತುಂಬ ಚೆನ್ನಾಗಿ ಅಡುಗೆ ಮಾಡಿರ್ತಾರೆ, ಹಸ್ಬೆಂಡ್ ಏನು ಡೀಪ್ ಕನೆಕ್ಷನ್ ಇರುತ್ತೆ, ಆದರೆ ವೈಫಿಗೆ ಹೇಳಲ್ಲ ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಯಾ ಅಂತ. ಇದು ನಾನು ಅರ್ಥ ಮಾಡ್ಕೊಂಡಿರುವಂಥ ವಿಧಾನ ಈ ರೀತಿ. ಎಲ್ಲಿ ಒಂದು ಡೀಪ್ ಕನೆಕ್ಷನ್ ಇರುತ್ತೆ ಅಲ್ಲಿ ಒಂದು ಪ್ರಶಂಸಿಸೋದಾಗಿರ್ಬೋದು, ಅಥವಾ ಅವರಿಗೆ ಯಾವುದೋ ಒಂದು ನಾನು ಸಹಾಯ ಮಾಡ್ತೀನಿ ಅಂತ ಬಾಯಿ ಬಿಟ್ಟು ಹೇಳೋವಂಥದ್ದಾಗಿರ್ಬೋದು, ಈ ರೀತಿಯಾದಂಥ ಪ್ರೋಸೆಸ್ಗಳು ನಡೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ಎಲ್ಲ ರೀತಿಯಾಗಿ ಅವ್ರ ಕ್ಲೋಸ್ ಪೀಪಲ್ಲಿಗೆ ನಿಂತ್ಕೊಳ್ಳೋ ಅಂತಹ, ಸಹಾಯ ಮಾಡುವಂತಹ ಎಲ್ಲ ಮನಸ್ಥಿತಿ ಅವರಿಗೆ ಇರುತ್ತೆ, ಆದರೆ ಅವರು ವ್ಯಕ್ತಪಡಿಸ್ತಾ ಇರಲ್ಲ.
ಹ್ಮ್
ಇದು ರಿಲೇಷನ್ಶಿಪ್ಗಳಲ್ಲಿ ಗ್ಯಾಪ್ಗಳನ್ನ ಕ್ರಿಯೇಟ್ ಮಾಡುವಂತಹ ಸೈಕಾಲಜಿಕಲ್ ಆಸ್ಪೆಕ್ಟ್. ಇವಾಗ ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಸಂಬಂಧಗಳನ್ನ ತುಂಬ ಚೆನ್ನಾಗಿ ಇಟ್ಕೋಬೇಕಪ್ಪ ಅಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ಒಂದು ಐದು ವೇಯಲ್ಲಿ ಹೇಳ್ತಾ ಹೋಗ್ತೀನಿ, ಸೊ that ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಲಿ ಆಗುತ್ತೆ ಅಂತ ನಂಬಿದ್ದೀನಿ. ಸೊ ಯಾವಾಗ ನಾವು ಅಪ್ಪ ಅಮ್ಮನ ಜೊತೆ ಮುಖಾಮುಖಿ ಮಾತನಾಡುವಾಗ, ಅವ್ರ ಮುಖಾಮುಖಿ ಮಾತನಾಡುವಾಗ ಸಂತೋಷವಾಗಿ ನಾವು ಅವ್ರಿಗೆ ಮಾತನ್ನು ಕೊಡಬೇಕಾಗತ್ತೆ. ನಾನು ಎಲ್ಲೋ ನೋಡ್ತಾ ಇರೋದು ಅಥವಾ ಮುಖ ಗಂಟು ಹಾಕೊಂಡಿರೋದು, ಕೋಪ ಮಾಡ್ಕೊಳೋದು, ಈ ರೀತಿ ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡ್ತಾ ಇದ್ದೀನಿ ಅಂದರೆ ಅವರಿಗೆ ನನ್ನ ಮಗ ನನ್ನನ್ನು ಇಷ್ಟಪಡ್ತಿಲ್ವೇನೋ ಅಥವಾ ನಾವು ಮಾಡ್ತಿರೋದೇ ತಪ್ಪೇನೋ ಅನ್ನೋ ಒಂದು ಭಾವನೆಗೆ ಹೋಗ್ಬಿಡ್ತಾರೆ. ಇದ್ಯಾವುದು ಕೂಡ ನಾವು ಎಕ್ಸ್ಪ್ರೆಸ್ ಮಾಡಲ್ಲ, ಅಂದರೆ ಕಾನ್ಷಿಯಸ್ ಲೆವೆಲಲ್ಲಿ ಎಕ್ಸ್ಪ್ರೆಸ್ ಮಾಡಲ್ಲ. ಆದರೆ ಸಬ್ ಕಾನ್ಷಿಯಸ್ ಮೈಂಡ್, ಅನ್ಕಾನ್ಷಿಯಸ್ ಮೈಂಡ್ ತುಂಬ ಪವರ್ಫುಲ್ ಆಗಿರೋದ್ರಿಂದ ಅಲ್ಲಿ ಏನಾಗುತ್ತೆ, ಈ ರೀತಿಯಾದಂಥ ರಾಂಗ್ ಇಮೇಜ್ಗಳನ್ನು ನಾವು ಕ್ರಿಯೇಟ್ ಮಾಡ್ಕೊಂಡು ಬಿಡ್ತೀವಿ. ಅಪ್ಪ ಅಮ್ಮನ ಜೊತೆನೇ ಅಲ್ಲ, ನಾವು ಯಾರ ಜೊತೆನೇ ಮಾತಾಡ್ತಾ ಇದ್ದೀವಿ ಅಂದರೆ ಆ ಸಂಬಂಧಗಳನ್ನ ತುಂಬ ಚೆನ್ನಾಗಿ ಇಟ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ ನಾವು ಅವ್ರ ಮುಂದೆ ಯಾವಾಗಲೂ ಸದಾ ನಗ್ನಗ್ತಾನೆ ಮಾತಾಡಬೇಕಾಗುತ್ತೆ. ಸೊ ಅವ್ರು ಯಾವಾಗ ನಮ್ಮನ್ನು ಕರೀತಾರೆ, ಆ ನಾವು ನೀವು ಹೇಳ್ತಾ ಇದ್ದೀರಾ ಹೇಳಿ ನಾನು ಕೇಳಿಸ್ಕೊಳ್ತೀನಿ ಅನ್ನೋ ಒಂದು ಮಾತುಗಳನ್ನು ನಾವು ಸೈಡಿಗೆ ಇಟ್ಟು, ಅವ್ರು ಕರೆದಾಗ ನಾವು ಅವ್ರ ಎದುರುಗಡೆ ಹೋಗಿ ನಿಂತು ಮುಖಾಮುಖಿ ಭೇಟಿ ಮಾಡಿ ಆ ಮುಖದಲ್ಲಿ ಒಂದು ನಗು ಸಂತೋಷವನ್ನು ನಾವು ತೋರಿಸಿದ್ವಿ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂಥ ನೆಗೆಟಿವ್ ಇಮೇಜ್ಗಳನ್ನು ನಾವು ಕ್ರಿಯೇಟ್ ಮಾಡ್ಕೊಂಡಿದ್ರು ಕೂಡ ಈಸಿಯಾಗಿ ಬಿಟ್ಬಿಡೋಕ್ಕಾಗುತ್ತೆ. ಅಪ್ಪ ಅಮ್ಮನ್ನ ಪ್ರೀತಿ ಮಾಡ್ತೀವಿ, ನಮಗೆ ಗೌರವ ಇದೆ ಅಂತ ಹೇಳ್ತಾರೆ, ಆದರೆ ಅಪ್ಪ ಮಕ್ಕಳು ಈ ರೀತಿ ಮುಖಾಮುಖಿ ನಿಂತ್ಕೊಂಡು ಮಾತಾಡಲ್ಲ. ಅದನ್ನ ಕೆಲವೊಬ್ರು ಹೇಳ್ತಾರೆ ಭಯ ಅಂತ, ಭಕ್ತಿ ಅಂತ. ಸೊ ಭಕ್ತಿ ಅಷ್ಟೇ ಇರಬೇಕು, ಗೌರವ ಅಷ್ಟೇ ಇರಬೇಕು, ಭಯ ಯಾರ ಮೇಲೂ ಯಾರಿಗೂ ಇರಬಾರ್ದು ಭೂಮಿ ಮೇಲೆ. ಈ ಥರ ಒಂದು ತಪ್ಪು ಕಲ್ಪನೆ ಎಲ್ಲರ ತಲೆ ಒಳಗಡೆನೂ ಇದೆ. ಇದು ದೇವ್ರ ಮೇಲೇನೂ ಇಟ್ಕೊಂಡಿದ್ದಾನೆ ಮನುಷ್ಯ. ದೇವ್ರಂದ್ರೆ ಭಯ ಭಕ್ತಿ ಇರಬೇಕು ಅಂತ. ದೇವ್ರಂದ್ರೆ ಭಯ ಯಾಕಿರ್ಬೇಕು? ದೇವ್ರಂದ್ರೆ ಭಕ್ತಿ ಮಾತ್ರ ಇರಬೇಕು. ನೀನ್ ತಪ್ಪು ಮಾಡ್ತಾ ಇದೀಯಾ ಅಂದ್ರೆ ನಿನ್ಗೆ ಭಯ ಸ್ಟಾರ್ಟ್ ಆಗ್ತಾ ಹೋಗ್ಬಿಡುತ್ತೆ. ನೀನ್ ಎಲ್ಲದನ್ನೂ ಒಳ್ಳೇದನ್ನೇ ಮಾಡ್ತಾ ಹೋಗು, ಎಲ್ಲದನ್ನೂ ಸರಿ ಅಂತಾನೆ ಸ್ವೀಕರಿಸ್ತಾ ಹೋಗು, ನಿನ್ಗೆಲ್ಲೂ ಭಯ ಅನ್ನೋದು ಕ್ರಿಯೇಟ್ ಆಗಲ್ಲ. ಅಪ್ಪ ಅಂದಮೇಲೆ ಗೌರವ ಅಷ್ಟೇ ಇರಬೇಕೆ ವಿನಃ ಭಯ ಇರಬಾರ್ದು. ಆದರೆ ನಾವು ಕೇಳಿರೋ ಪ್ರಕಾರ ಅಜ್ಜ ಅಜ್ಜಿಗಳು ಅಥವಾ ಓಲ್ಡ್ ಏಜ್ ಪೀಪಲ್ಗಳು ಏನು ಮಾಡ್ತಾರೆ, ದೇವ್ರಂದ್ರೆ ಭಯ ಭಕ್ತಿ ಇರಬೇಕು, ದೊಡ್ಡೋರಂದ್ರೆ ಭಯ ಭಕ್ತಿ ಇರಬೇಕು, ಅಪ್ಪ ಅಮ್ಮ ಅಂದರೆ ಭಯ ಭಕ್ತಿ ಇರಬೇಕು ಅಂತ ಈ ಥರ ರಾಂಗ್ ಕಾನ್ಸೆಪ್ಟ್ಗಳನ್ನು ಹಾಕ್ಬಿಟ್ಟಿದ್ದಾರೆ. ಅಂದರೆ ಅವ್ರ ಪ್ರಕಾರ ಅದು ಸರಿನೇ, ಸೈಕಾಲಜಿ ಪ್ರಕಾರ ಅದು ತಪ್ಪು. Psychology in the sense brain ಯಾವ ರೀತಿ ಅದನ್ನು ವಿಚಾರವನ್ನು ತಗೊಳ್ತಾ ಇದೆ ಅಂತ. ಸೊ ಇದು ಮನಸ್ಸುಗಳ ಮಾತು. ಮನಸ್ಸು ಯಾವಾಗಲೂ ಅಪ್ಪ ಅಮ್ಮನಿಗೆ ರೆಸ್ಪೆಕ್ಟ್ ಮಾಡೋದು ಅಷ್ಟೇ ಕಲಿಬೇಕೇ ವಿನಃ ಭಯನ ಇಟ್ಕೊಳ್ಬಾರ್ದು. ಯಾವೊಬ್ಬ ಮಗು ಅಪ್ಪ ಅಮ್ಮನ ಮೇಲೆ ಭಯನ ಇಟ್ಕೊಂಡಿರುತ್ತೆ, ಆ ಮಗು ಪ್ರಪಂಚದವ್ರ ಮೇಲೇನೂ ಕೂಡ ಭಯ ಇಟ್ಕೊಂಡಿರುತ್ತೆ. ಇದು ವೆರಿ ಬ್ಯೂಟಿಫುಲ್ ಟ್ರೂತ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಸತ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅಪ್ಪ ಅಮ್ಮ ನೀವು ಯಾರೇ ಇದ್ರು ಮಕ್ಕಳನ್ನ ಬೆಳೆಸ್ಬೇಕಾರಾಗಿರ್ಬೋದು ಅಥವಾ ನಿಮ್ಮ ಮಕ್ಕಳನ್ನ ನೀವು ತುಂಬ ದೊಡ್ಡವರಾಗಿ ಮಾಡಿರ್ಬೋದು, ನೀವು ಮಕ್ಕಳಿಗೆ ಭಯವನ್ನು ತೋರಿಸ್ಬೇಡಿ. ಸೊ ಕೆಲವು ಅಪ್ಪ ಅಮ್ಮಗಳೇನು ಮಾಡ್ತಾರೆ, ಕಣ್ಣಿಗೆ ಜೋರಾಗೆ ಬಿಟ್ಬಿಡ್ತಾರೆ, ಮಕ್ಕಳು ಭಯ ಬಿದ್ದುಬಿಡ್ತಾರೆ. ಸೊ ಅಂದರೆ ಅಲ್ಲಿಂದನೇ ಅಮ್ಮನ ಮೇಲೆ ಅಪ್ಪನ ಮೇಲೆ ಭಯ ಸ್ಟಾರ್ಟ್ ಆಯಿತು ಅಂತ. ಅಪ್ಪ ಅಮ್ಮನ ಮೇಲೆ ಭಯ ಇರೋರು ಯಾರ ಮೇಲೆ ಭಯ ಇಟ್ಕೊಂಡಿರಲ್ಲ, ಎಲ್ಲರ ಮೇಲೂ ಭಯ ಇಟ್ಕೊಂಡಿರ್ತಾರೆ, ಎಲ್ಲ ಸಿಚುವೇಶನ್ ಮೇಲೂ ಭಯ ಬಂದ್ಬಿಡುತ್ತೆ.
ಹೌದು.
ಆದರೆ ಅಪ್ಪ ಅಮ್ಮ ಯಾವಾಗ ಮಕ್ಕಳಿಗೆ ಭಯ ಇಲ್ಲದೆ ಇರೋ ರೀತಿ ಬಳಸ್ತಾ ಹೋಗ್ತಾರೆ, ಅವರು ಪ್ರಪಂಚವನ್ನು ಗೆಲ್ತಾ ಹೋಗ್ತಾರೆ. ನನಗೆ ನನ್ನ ಅಪ್ಪ ಅಮ್ಮ ಭಯದ ವಾತಾವರಣ ಕ್ರಿಯೇಟ್ ಮಾಡಿರುವಂಥದ್ದು ನನಗೆ ಯಾವ ಘಟನೆಗಳೂ ನೆನಪಿಲ್ಲ.
ಸೊ ಅದಕ್ಕೆ ನಾನು ಇದನ್ನು ತುಂಬ ಸರಿ ಸರಿ ಸಲೀಸಾಗಿ ಎಲ್ಲರ ಮುಂದೆ ಹೇಳುವಂಥ ಒಂದು ಧೈರ್ಯ ನನ್ನಲ್ಲಿ ಇದೆಯೇನೋ ಅಂತ ನನಗೆ ಈ ಕ್ಷಣದಲ್ಲಿ ಅನ್ನಿಸ್ತಾ ಇರೋದು.
ಹ್ಮ್
ಸೊ I am grateful. ನಾನು ನಾನು ನನ್ನ ಪೇರೆಂಟ್ಸ್ಗೆ ತುಂಬ ಕೃತಜ್ಞತನಾಗಿದ್ದೀನಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಯಾವುದೋ ಒಂದು ಸತಿ ನಮ್ಮ ಅಪ್ಪಾಜಿ ನನಗೆ ಹೊಡೆದಿರೋದು ಒಂದು ಭಯ ಒಂದು ಬಿಟ್ಟರೆ, ಅದಾದಮೇಲೆ we use to talk very ಏನೋ ಫ್ರೆಂಡ್ಲಿ, ಯಾವಾಗಲೂ ಫ್ರೆಂಡ್ಲಿಯಾಗಿ ಮಾತಾಡುವಂಥ ನೇಚರ್ ತುಂಬ ಚೆನ್ನಾಗಿದೆ.
ಹ್ಮ್
ಅದಕ್ಕೋಸ್ಕರ ನನಗೆ ತುಂಬ ಧೈರ್ಯ ಇದೆ. ಅದಕ್ಕೋಸ್ಕರ ಎಲ್ಲರಿಗೂ ಧೈರ್ಯ ಅನ್ನೋ ಒಂದು ವಿಚಾರನ ತುಂಬ ಸರಿ ಸರೀಸಾಗಿ ಹೇಳೋಕ್ಕೆ ಆಗ್ತಾ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
So this is one thing. Actually ನಾವು ಯಾವಾಗಲೇ ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಬೇಕಾದ್ರೆ ಮುಖಾಮುಖಿ ಮಾತಾಡಬೇಕು. ಮುಖಾಮುಖಿ ಮಾತಾಡುವಾಗ ತುಂಬ ಸಂತೋಷವಾಗಿ ಮಾತಾಡೋದು ತುಂಬ ಇಂಪಾರ್ಟೆಂಟ್. ಇದು ನಮ್ಮ ರಿಲೇಷನ್ಶಿಪ್ಗಳನ್ನ ತುಂಬ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡನೇ ವಿಚಾರ, ಕೆಲವೊಂದು ಮಕ್ಕಳುಗಳು ಅಪ್ಪ ಅಮ್ಮಗಳು ಮಕ್ಕಳ ಹತ್ರ ಮಾತೇ ಆಡಲ್ಲ.
ಹ್ಮ್
ಅಂದರೆ ಅವರು ಇನ್ನೊಬ್ಬ ಯಾವುದೋ ಥರ್ಡ್ ಪರ್ಸನನ್ನು ಯೂಸ್ ಮಾಡ್ತಾ ಹೋಗ್ತಿರ್ತಾರೆ.
ಹ್ಮ್
ಓ, ನನ್ನ ಮಗ ಹಿಂಗೆ ಮಾಡಿದ, ನನ್ನ ಮಗಳು ಹಿಂಗೆ ಮಾಡಿದ್ಲು, ನೀನು ಯಾಕೆ ಹೇಳ್ಬಾರ್ದು, ನಾನು ಹೇಳಿದರೆ ನನ್ನ ಮಾತು ಕೇಳಲ್ಲ, ಈ ಥರ ಎಲ್ಲೋ ಒಂದು ಕಡೆ ಮುಖಾಮುಖಿ ಈ ಸಂವಹನ ಆಗಬೇಕಾಗಿರುತ್ತೆ.
ಹ್ಮ್
ಆದರೆ ಇವುಗಳನ್ನು ತುಂಬ ಪಾಸಿಟಿವ್ ಪ ಪದಗಳ ಮೂಲಕ ಅಥವಾ ಒಂದು ಅಪ್ರಿಷಿಯೇಟಿಂಗ್, ಎನ್ಕರೇಜಿಂಗ್ ಅಥವಾ ಮೋಟಿವೇಟಿಂಗ್ ವರ್ಡ್ಸ್ಗಳ ಮೂಲಕ ಯಾರು ಕೂಡ ಮಾತಾಡ್ತಾ ಇರಲ್ಲ. ಸುಮ್ಮನೆ ಟೀಕೆ ಮಾಡೋದಾಗಿರ್ಬೋದು, ಬೈಯೋದಾಗಿರ್ಬೋದು ಅಥವಾ ಕ್ರಿಟಿಸೈಸ್ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಮಾತುಕತೆಗಳನ್ನು ಸಂದ ಸಂಬಂಧಗಳ ನಡುವೆ ಮಾಡ್ತಾ ಇರ್ತಾರೆ ಅಪ್ಪ ಅಮ್ಮ ಮತ್ತು ಮಗು ಅಂತ ಬಂದಾಗ. ಇಲ್ಲಿ ನಾವು ದೊಡ್ಡವರಾಗಿ ಬೆಳೆದಿದ್ರೂ ಸಹ ಅಪ್ಪ ಅಮ್ಮನಿಗೆ ಕೆಲವು ಪ್ರೀತಿ ಮಾತುಗಳನ್ನ ಹೇಳುವಂಥದ್ದು, ಕೆಲವು ಗೌರವಾನ್ವಿತ ಮಾತುಗಳನ್ನು ಹೇಳುವಂಥದ್ದು, ಅವ್ರು ಮಾಡಿರುವಂಥ ಬೆಸ್ಟ್ ವಿಚಾರಗಳನ್ನ ನೀವು ನನಗೆ ಈ ರೀತಿ ಮಾಡಿದ್ದೀರಿ ಅಂತ ಅವ್ರಿಗೆ ಹೇಳುವಂಥದ್ದು, ಅಥವಾ ಅವರನ್ನೇ ಪ್ರಶಂಸಿಸುವಂಥದ್ದು, ಇಷ್ಟು ಚೆನ್ನಾಗಿ ನನ್ನನ್ನು ಬೆಳೆಸಿದ್ರಿ ಅಂತ ಹೇಳುವಂಥದ್ದು, ಇದು ಎಲ್ಲ ಅಪ್ಪ ಅಮ್ಮನ ಹೃದಯನ ತುಂಬ ತುಂಬುತ್ತೆ.
ಹ್ಮ್
ಯಾಕೆ ಅಂದರೆ ಇವಾಗ ನಾನು ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ದೆ, ಅದನ್ನು ಯಾರೂ ಗುರುತಿಸ್ತಾ ಇಲ್ಲ ಅನ್ನೋದೇ ಒಂದು ನೋವಾಗಿರುತ್ತೆ ಮನುಷ್ಯನಿಗೆ. ಸೊ ಏನೋ ಒಂದು ಸಾಧನೆ ಮಾಡಿರಬೇಕಾದ್ರೆ ಯಾರು ಅದನ್ನು ಗುರುತಿಸ್ಲೇ ಇಲ್ಲ ಅಂದರೆ ಅವ್ನು ನೆಕ್ಸ್ಟ್ ಇನ್ನೊಂದು ಸಾಧನೆ ಮಾಡೋಕ್ಕೆ ಬ್ರೈನ್ ಅಲೋ ಮಾಡಲ್ಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ನಾವಿವತ್ತು ದೊಡ್ಡವರಾಗಿರೋ ಅಂಥವ್ರು ಮಕ್ಕಳು ಎಷ್ಟೇ ಡಿಫ್ರೆಂಟ್ ಲೆವೆಲಲ್ಲಿ ಬೆಳೆದ್ರೂ ಸಹ ಅಪ್ಪ ಅಮ್ಮನ ಜೊತೆ ಕೂತ್ಕೊಂಡು ಮಾತಾಡಿ, ಏನು ಬೇಕು ಏನು ಬೇಡ, ನನಗೇನು ಇಷ್ಟ ಆಗ್ತಾ ಇದೆ ಏನು ಇಷ್ಟ ಆಗ್ತಾ ಇಲ್ಲ, ನೀವೇನು ತಪ್ಪು ಮಾಡ್ತಾ ಇದ್ದೀರಾ, ನೀವೇನು ಸರಿ ಮಾಡ್ಕೊಳ್ಬೇಕು, ನನ್ನಲ್ಲಿ ಏನು ತಪ್ಪಿದೆ, ಯಾಕೆ ನಾವೆಲ್ಲ ಡಿಸ್ಕಸ್ ಮಾಡಲ್ಲ, ಡಿಸ್ಕಸ್ ಮಾಡೋಣ, ಓಕೆ ನಾವೆಲ್ಲರೂ ಸಂತೋಷವಾಗಿರ್ಬೇಕಂದ್ರೆ ಈ ರೀತಿಯಾದಂಥ ಸಂಪೂರ್ಣ ಕ್ಲಾರಿಟಿಗೆ ನಾವು ಬರಬೇಕು.
ಹ್ಮ್
ಅಲ್ಲಿ ಕಮ್ಯುನಿಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮನಸ್ಸು ಬಿಚ್ಚಿ ಬಾಯಿ ಬಿಟ್ಟು ನನಗೇನು ಬೇಕು ಏನು ಬೇಡ ಅನ್ನೋದನ್ನು ಅಪ್ಪ ಅಮ್ಮನ ಹತ್ರ ಮಾತಾಡುವಂತಹ ಒಂದು ಕಲೆನ ನಾವು ಇವತ್ತು ಡೆವಲಪ್ ಮಾಡ್ಕೊಳ್ಬೇಕಾಗಿದೆ. ಸೊ ನಾವಿವತ್ತು ಪ್ರಪಂಚದಲ್ಲಿ ನೋಡ್ತಿರುವಂಥ ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನಪ್ಪ ಅಂದರೆ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್.
ಹ್ಮ್
ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಆಗ್ತಿರೋದೇ ನಾನಿಲ್ಲ ಅಪ್ಪ ಅಮ್ಮನ ಜೊತೆ ಚೆನ್ನಾಗಿಲ್ಲ ಅನ್ನೋ ಕಾರಣ ಅಷ್ಟೇ. ಇದು ಒಂದು ರೂಟ್ ಲೆವೆಲ್.
ಹ್ಮ್ ಹ್ಮ್
ಯಾವುದೇ ಒಂದು ಗಿಡ ಮರ ಆಗ್ತಾ ಇದೆ ಅಂದರೆ ಬೀಜ ಹೆಂಗೆ ಕಾರಣನೋ ಅದೇ ರೀತಿ ನಾನು ಪ್ರಪಂಚದ ಜೊತೆ ಯಾವುದೇ ರೀತಿಯಾದಂತಹ ಒಂದು ಬ್ಯೂಟಿಫುಲ್ ರಿಲೇಷನ್ಶಿಪ್ನ ಮೇಂಟೈನ್ ಮಾಡಬೇಕಂತಿದ್ರೆ ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ತುಂಬ ಚೆನ್ನಾಗಿ ರಿಲೇಷನ್ಶಿಪ್ನ ಇಟ್ಕೊಳ್ಳೋಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್. ಸೊ ಮೂರನೇ ವಿಚಾರ ಅಂತ ಬಂದಾಗ, ಯಾವ ರೀತಿ ನಾವು ಬಾಂಡಿಂಗ್ ಚೆನ್ನಾಗಿ ಇಟ್ಕೊಳ್ಬೇಕಂತ ಬಂದಾಗ, ಸೊ ಅಪ್ಪ ಅಮ್ಮನ ಒಂದು ಫಿಸಿಕಲ್ ಟಚ್ಚೇ ಎಷ್ಟೊಂದು ಮಕ್ಕಳಿಗೆ ಇರಲ್ಲ.
ಹ್ಮ್
ಫಾರ್ ಎಕ್ಸಾಂಪಲ್, ಅದು ಹಗ್ ಇರ್ಬೋದು, ಅಥವಾ ಶೇಕ್ ಹ್ಯಾಂಡ್ಸ್ ಇರ್ಬೋದು, ಅಥವಾ ಹೈಫೈಸ್ ಇರ್ಬೋದು, ಅಥವಾ ಬೆನ್ನಿಂದೆ ಸೌರು ಅಂಥದ್ದಾಗಿರ್ಬೋದು, ತಲೆ ಹಿಂಗೆ ಅನ್ನೋದಾಗಿರ್ಬೋದು.
ಹ್ಮ್
ಎಷ್ಟೋ ಅಪ್ಪಗಳು ಅಮ್ಮಗಳು, ಅಂದರೆ ಅಪ್ಪ ಅಮ್ಮಂದಿರು ಮಕ್ಕಳು ಒಂದು ಹದಿನಾರು ವರ್ಷ ಆದಮೇಲೆ ಇವುಗಳನ್ನೆಲ್ಲ ಬಿಟ್ಟೇ ಬಿಟ್ಟಿರ್ತಾರೆ. ಅಂದರೆ ಅಲ್ಲಿಂದನೇ ಆ ಮಗು ಆ ಥರ ಆ ಥರ ಒಂದು ನೆಗೆಟಿವ್ ಇಮೇಜ್ಗಳನ್ನು ಪೇರೆಂಟ್ಸ್ ಮೇಲೆ ಕ್ರಿಯೇಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿರುತ್ತೆ. ಇದಕ್ಕೆ ನಾವು ಲವ್ ಲ್ಯಾಂಗ್ವೇಜ್ ಅಂತ ಒಂದು ವಿಷಯ ಮಾತಾಡಿದಾಗ ಇದನ್ನು ತುಂಬ ಡೀಟೇಲ್ ಆಗಿ ಮಾತಾಡ್ತೀವಿ. ಯಾವ ರೀತಿಯಾಗಿ ಅಪ್ಪ ಅಮ್ಮ ಪ್ರೀತಿಯನ್ನು ಮಗುವಿಂದ ಅಪೇಕ್ಷಿಸ್ತಿದ್ದಾರೆ ಅಥವಾ ಮಗು ಅಪ್ಪ ಅಮ್ಮನಿಂದ ಯಾವ ರೀತಿಯ ಒಂದು ಪ್ರೀತಿಯನ್ನು ಅಪೇಕ್ಷಿಸುತ್ತೆ ಅನ್ನೋದನ್ನು ಕೂಡ ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಹೇಳ್ತೀವಿ. ಆದರೆ ಇನ್ ಜನ್ರಿಕ್ ಆಗಿ ಅಂತ ಬಂದಾಗ ಫಿಸಿಕಲ್ ಟಚ್ ತುಂಬ ಇಂಪಾರ್ಟೆಂಟ್ ಇದೆ ಇವತ್ತು. ಸೊ ಮಗು ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ನಲ್ವತ್ತು ವರ್ಷ, ಎಷ್ಟೇ ವರ್ಷ ಆದರೂ ಕೂಡ ಅಪ್ಪ ಮಕ್ಕಳು ಈ ರೀತಿ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಲ್ಲ. ಸೊ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿ ಮಗ ಅಪ್ಪನ ತೊಡೆ ಮೇಲೆ ಈ ಥರ ಕೈ ಇಡೋದಿರ್ಬೋದು, ಮ ಅಪ್ಪ ಮಗನ ತೊಡೆ ಮೇಲೆ ಈ ಥರ ಹೆಗ್ಲು ಮೇಲೆ ಕೈ ಹಾಕೋದು, ಇವುಗಳೆಲ್ಲ ಫಿಸಿಕಲ್ ಟಚ್ನ ಕೆಲವೊಂದು ಬಾಡಿಗಳು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತವೆ.
ಹೌದು. ಹ್ಮ್
ಈ ರೀತಿ ಅಪ್ಪನಿಗೆ ಬೇಕಾಗಿತ್ತು ಈ ರೀತಿ ಫಿಸಿಕಲ್ ಟಚ್, ಆದರೆ ಮಗ ಕೊಡ್ತಾ ಇಲ್ಲ ಅಂತ ಅಂದ್ಕೊಳ್ಳಿ, ಅಪ್ಪನಿಗೆ ಇನ್ಸೆಕ್ಯೂರಿಟಿಗಳು ತುಂಬ ಸ್ಟಾರ್ಟ್ ಆಗಕ್ಕೆ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಅದೇ ರೀತಿ ಮಗನಲ್ಲಿ ಆ ಥರ ಇದ್ದಾಗ ಅಪ್ಪ ಕೊಡದೇ ಇದ್ದಾಗಲೂ ಕೂಡ ಅಲ್ಲಿನೂ ಒಂದು ಬ್ಯೂಟಿಫುಲ್ ಬಾಂಡಿಂಗ್ ಕ್ರಿಯೇಟ್ ಆಗಲ್ಲ ಅಂತ ನಾವು ಹೇಳ್ತೀವಿ. ಸೊ ಇದನ್ನು ಸಂಪೂರ್ಣವಾಗಿ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಿದೆ. ಎಲ್ಲಿ ಅವಶ್ಯಕತೆ ಇದೆ, ನಾವು ಕಾಲಿಗೆ ಅವಾಗ ಓಲ್ಡನ್ ಏಜಲ್ಲಿ ಏನು ಮಾಡ್ತಿದ್ವಿ, ಬರೀ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ತಿದ್ವಿ. That is also one of the physical touch ಅಂತ ಹೇಳ್ತೀವಿ.
ಟಚ್ ಇರ್ಬೋದು. ಹ್ಮ್
ಆದರೆ ಇವತ್ತಿನ ಜನಾಂಗ, ಇವತ್ತಿನ ಯಂಗ್ ಜನ್ರೇಷನ್ ನಮಸ್ಕಾರ ಮಾಡೋದನ್ನೇ ಮರ್ತೋಗಿದ್ದಾರೆ.
ಹ್ಮ್
ಅಂದರೆ ಅವರ ನಾಲೆಡ್ಜ್ ಲೆವೆಲ್ ತುಂಬ ಹೈ ಇರ್ಬೋದು, ಅವ್ರಿಗೆ ಮೆಚುರಿಟಿ ಲೆವೆಲ್ ತುಂಬ ಹೈ ಇರ್ಬೋದು, ಆದರೆ ದೊಡ್ಡೋರು ಅಂತ ಬಂದಾಗ ಕಾಲಿಗೆ ನಮಸ್ಕಾರ ಮಾಡುವಂಥ ಪದ್ಧತಿ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ಎಷ್ಟೋ ಜನ ಟಮಿ ಇರುತ್ತೆ. ನಾನು ಎಕ್ಸ್ಟರ್ಡೇ ಎಸ್ಟರ್ಡೇ ಹೆಂಗೆ ನಾನು ಏನು ಮಾತಾಡಬೇಕು ಅಂತ ಆಲೋಚನೆ ಮಾಡ್ತಿದ್ದಾಗ ಅವ್ರು ಡೈಲಿ ಒಂದು ಐದು ಜನ ಆರು ಜನಕ್ಕೆ ನಮಸ್ಕಾರ ಮಾಡಿದ್ರೆ ಸಾಕು, ಹೊಟ್ಟೆ ಕರ್ಗೋಗ್ಬಿಡುತ್ತೆ.
ಹ್ಮ್.
ಅವ್ರ ಅವ್ರ ಲೈಫಲ್ಲಿ ಯಾರಿಗೂ ನಮಸ್ಕಾರ ಮಾಡಿರೋದು ನೆನಪೇ ಇರಲ್ಲ ಬೇಕಾದರೆ ಅವರಿಗೆ. ಸೊ ಯಾರಿಗೆಲ್ಲ ಟಮ್ಮಿ ಇದೆ ಅವ್ರು ಸ್ವಲ್ಪ ಯೋಚನೆ ಮಾಡ್ಬೋದು ಇವಾಗ ಕ್ಲಾಸಲ್ಲಿ, ಆ ನಾನೇ ಗ್ರೇಟ್, ಅದು ನಾನು ನೆಕ್ಸ್ಟ್ ಟಾಪಿಕಲ್ಲಿ ಮಾತಾಡ್ತೀವಿ. ಸೊ ಹಾಗಿರ್ಬೇಕಾದ್ರೆ ಇವತ್ತಿಂದನೇ ಹಿರಿಯರು ಅಂತ ಬಂದಾಗ, ಅಪ್ಪ ಅಮ್ಮ ಅಂತ ಬಂದಾಗ ನಮಸ್ಕಾರ ಮಾಡೋದನ್ನು ಪ್ರಾರಂಭ ಮಾಡ್ತಾ ಹೋಗಿ ಅಲ್ಲಿ ಒಂದು ಬಾಂಡಿಂಗ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.